ರಾಶಿ ಫಲಗಳು 01-02-2025. ಮೇಷ ರಾಶಿ ಅರೇಸ್, ಈ ನೀವು ನಿಮ್ಮ ಯೋಜನೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸುವ ಸಮಯವಿದೆ. ಕೆಲಸದಲ್ಲಿ ವೇಗವಾಗಿರುತ್ತೀರಿ ಮತ್ತು ನಿಮ್ಮ ಆಲೋಚನೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಬಹುದು. ನಿಮ್ಮ ಮಾನಸಿಕ ಶಕ್ತಿ ಹೆಚ್ಚುತ್ತದೆ, ಆದಕಾರಣ ಸೃಜನಾತ್ಮಕ ಕಾರ್ಯಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ಸಾಧಿಸಬಹುದು. ಕುಟುಂಬದೊಂದಿಗೆ ಸುಂದರ ಸಮಯವನ್ನು ಕಳೆಯಬಹುದು. ಆರೋಗ್ಯದ ಕಡೆ ಗಮನ ಕೊಡಿ. ವೃಷಭ ರಾಶಿ ಟಾರಸ್, ಈ ದಿನವು ನಿಮಗಾಗಿ ಆರ್ಥಿಕವಾಗಿ ಉತ್ತಮ ದಿನವಾಗಿದೆ. ಕಳೆದ ಕೆಲ ಸಮಯದ ಹೊತ್ತಿನಲ್ಲಿ ನೀವು ಮಾಡಿದ್ದ ಕಠಿಣ ಪರಿಶ್ರಮಗಳು ಫಲವನ್ನು ನೀಡಲಿವೆ. ಉದ್ಯೋಗದಲ್ಲಿ ಪುನರ್ ಉದ್ಧರಣೆ ಅಥವಾ ಹೈರಿಂಗ್ ಸಾಧ್ಯತೆಗಳಿವೆ. ಕುಟುಂಬದಲ್ಲಿ ಪ್ರೀತಿ ಮತ್ತು ಸೌಹಾರ್ದಕ್ಕೆ ಅವಕಾಶ ಸಿಗಲಿದೆ. ಆರೋಗ್ಯದ ಬಗ್ಗೆ ಗಮನವಿರಲಿ. ಮಿಥುನ ರಾಶಿ ಜಿಮೆನೈ, ಈ ದಿನ ನಿಮ್ಮ ಮೇಲೆ ಒತ್ತಡ ಇರಬಹುದು. ಕೆಲವೊಂದು ಕಾರ್ಯಗಳನ್ನು ತಡವಾಗಿಯೇ ಪೂರ್ಣಗೊಳಿಸಬಹುದು. ಆದರೂ ನೀವು ನಿಧಾನವಾಗಿ ಮತ್ತು ಶಾಂತಿಯುತವಾಗಿ ಅವನ್ನು ನಿಭಾಯಿಸಬಹುದು. ಕುಟುಂಬದಲ್ಲಿ ಕೆಲವು ಸಣ್ಣ ವ್ಯತ್ಯಾಸಗಳು ಆಗಬಹುದು, ಆದರೆ ಅವನ್ನು ಶಾಂತವಾಗಿ ಪರಿಹರಿಸಬಹುದು. ವ್ಯಾಪಾರದ ಕೆಲವು ಹೊಸ ಅವಕಾಶಗಳನ್ನು ನೀವು ಗಮನಿಸಬಹುದು. ಕರ್ಕಾಟಕ ರಾಶಿ ಕ್ಯಾನ್ಸರ್, ಈ ದಿನವು ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೆಯಲು ಸೂಕ್ತವಾಗಿದೆ. ನೀವು ಸಮಸ್ಯೆಗಳನ್ನಾದರೂ ಶಾಂತವಾಗಿ ಮತ್ತು ಹೊತ್ತಿಗೆ ಪರಿಹರಿಸಬಹುದು. ನಿಮ್ಮ ಕಾರ್ಯಗಳಲ್ಲಿ ಪ್ರತಿಫಲ ಕಂಡುಹಿಡಿಯುವಿರಿ. ಹೊಸ ಅವಕಾಶಗಳು ಮತ್ತು ಪ್ರವೃತ್ತಿಗಳಲ್ಲಿ ಯಶಸ್ಸು ನಿಮ್ಮನ್ನು ಅನುಕೂಲಿಸುತ್ತದೆ. ಆರೋಗ್ಯವನ್ನು ಗಮನದಲ್ಲಿ ಇಡಿ. ಸಿಂಹರಾಶಿ ಲಿಯೋ, ಈ ದಿನವು ಕಾರ್ಯಗಳಲ್ಲಿ ತಡವಾಗಿ ನಡೆಯುವ ಸಮಯ. ಆದರೆ ಈ ಸಮಸ್ಯೆಗಳು ತಾತ್ಕಾಲಿಕವೇ ಇರಲಿ. ನಿಮ್ಮ ನಿರ್ಧಾರಗಳನ್ನು ವೇಗವಾಗಿ ತೆಗೆದುಕೊಳ್ಳುವುದು ಅತ್ಯಗತ್ಯ. ಉದ್ಯೋಗದಲ್ಲಿ ಉತ್ತಮ ಸಮ್ಮಾನಕ್ಕಾಗಿ ಹೋರಾಟ ಮಾಡಲು ಸಾಧ್ಯತೆ ಇದೆ. ಕುಟುಂಬದಲ್ಲಿ ಕೆಲವು ಸಮಸ್ಯೆಗಳು ಇರಬಹುದು, ಆದರೆ ಅವನ್ನು ಶಾಂತವಾಗಿಯೇ ಪರಿಹರಿಸಬಹುದು. ಕನ್ಯಾ ರಾಶಿ ವಿರ್ಗೋ, ಈ ದಿನವು ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ನಿಮ್ಮ ಕೆಲಸಗಳಲ್ಲಿ ನಿರೀಕ್ಷಿತ ಪ್ರಯೋಜನಗಳನ್ನು ಪಡೆಯಬಹುದು. ಆರ್ಥಿಕವಾಗಿ ನಿಮಗೆ ಉತ್ತಮ ಪ್ರಯೋಜನಗಳು ದೊರೆಯುವ ಸಮಯ. ನೀವು ಬೇರೆ ಯೋಚನೆಗಳನ್ನು ಆರಂಭಿಸಿದರೆ ಅವುಗಳಲ್ಲಿ ಯಶಸ್ಸು ಕಾಣಬಹುದು. ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ತಾ ರಾಶಿ ಲೈಬ್ರಾ, ಈ ದಿನವು ನಿಮ್ಮ ಆರೋಗ್ಯದಲ್ಲಿ ಎಷ್ಟೋ ಸಮಸ್ಯೆಗಳನ್ನು ಇರುತ್ತದೆ. ಕೆಲವು ಇತರ ಸಮಸ್ಯೆಗಳ ಬಗ್ಗೆ ವಿಚಾರಿಸಿದರೂ ನೀವು ಹೂಡಿಕೆ ಮಾಡುವುದರ ಬಗ್ಗೆ ಜಾಗರೂಕತೆ ಇರಲಿ. ವ್ಯಾಪಾರ ಕ್ಷೇತ್ರದಲ್ಲಿ ಅಲ್ಪಾವಧಿಯ ಸಮಸ್ಯೆಗಳು ಮತ್ತು ಕಾರ್ಯಗಳಲ್ಲಿ ವಿಳಂಬವೂ ಕಾಣಬಹುದು. ಕುಟುಂಬದಲ್ಲಿ ಕೆಲವು ಅನುಕೂಲ ಕಾಲಗಳು ಎದುರಾಗಬಹುದು, ಆದರೆ ಧೈರ್ಯದಿಂದ ಹಾಳು ಮಾಡಬಹುದು. ವೃಶ್ಚಿಕ ರಾಶಿ ಸ್ಕೋರ್ಪಿಯೋ, ಈ ದಿನವು ನಿಮಗಾಗಿ ಬಹುಮಾನವನ್ನು ಹೊತ್ತಿರಬಹುದು. ಯಶಸ್ಸು ನಿಮ್ಮ ಕೈಯಲ್ಲಿ ಇದೆ. ನೀವು ಆಗಮಿಸಿದ ವಿಚಾರಗಳಲ್ಲಿ ಸಾಧಿಸಲು ತಯಾರಾಗಿರಿ. ಕೆಲವು ಕುಟುಂಬ ಮತ್ತು ಉದ್ಯೋಗ ಸಂಬಂಧಿ ಸಂಕಟಗಳು ಬಂದು ಸಮಸ್ಯೆಗಳನ್ನು ಪರಿಹರಿಸಲು ಪ್ರಜ್ಞೆಯಿಂದ ಕೆಲಸ ಮಾಡಿ. ನಿಮ್ಮ ಕಾರ್ಯಗಳಲ್ಲಿ ಉತ್ತಮ ಫಲಿತಾಂಶ ದೊರೆಯುವ ಅವಕಾಶ ಇದೆ.
ಧನು ರಾಶಿ ಸ್ಯಾಗಿಟೇರಿಯಸ್, ಈ ದಿನವು ಉತ್ತಮ ಅವಕಾಶಗಳೊಂದಿಗೆ ಬರುತ್ತದೆ. ನಿಮ್ಮ ಯೋಜನೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಬಹುದು. ಉದ್ಯೋಗ, ವ್ಯವಹಾರ ಮತ್ತು ವೈಯಕ್ತಿಕ ಜೀವನದಲ್ಲಿ ಉತ್ತಮ ಕ್ಷಣಗಳನ್ನು ಅನುಭವಿಸಬಹುದು. ಬೇರೆಯವರೊಂದಿಗೆ ಸಂಬಂಧಗಳನ್ನು ಬಲಪಡಿಸಿ, ಅಲ್ಲಿಯೂ ಯಶಸ್ಸು ನಿಮ್ಮನ್ನು ತಲುಪಿಸಲಿದೆ. ಮಕರ ರಾಶಿ ಕ್ಯಾಪ್ರಿಕಾರ್ನ್, ಈ ದಿನವು ಆರ್ಥಿಕವಾಗಿ ಪ್ರಯೋಜನಕಾರಿಯಾಗಿದೆ. ನಿಮ್ಮ ಕಾರ್ಯಗಳು ಸರಿ ರೀತಿಯಲ್ಲಿ ನಡೆಯುತ್ತವೆ. ಕೆಲವು ವ್ಯವಹಾರಗಳಲ್ಲಿ ಪ್ರಗತಿ ಕಾಣಬಹುದು. ಕುಟುಂಬ ಮತ್ತು ಆತ್ಮೀಯ ಸಂಬಂಧಗಳಲ್ಲಿ ತಾತ್ಕಾಲಿಕ ಸಮಸ್ಯೆಗಳು ಉಂಟಾಗಬಹುದು, ಆದರೆ ಶಾಂತವಾಗಿಯೇ ಅವನ್ನು ಪರಿಹರಿಸಬಹುದು. ಕುಂಭ ರಾಶಿ ಅಕ್ವಾರಿಯಸ್, ಈ ದಿನವು ನಿಮಗೆ ಆರೋಗ್ಯ, ಕೆಲಸ ಮತ್ತು ವ್ಯಕ್ತಿತ್ವದಲ್ಲಿ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ನೀವು ಮನೋಶಾಂತಿ, ಪ್ರಗತಿ ಮತ್ತು ನಿರ್ಧಾರಗಳಲ್ಲಿ ಚುರುಕಾಗಿ ಇರಬೇಕು. ನೀವು ಹೊಸ ಪ್ರಾಜೆಕ್ಟ್ಗಳಲ್ಲಿ ಯಶಸ್ವಿಯಾಗಬಹುದು. ನಿಮ್ಮ ಕುಟುಂಬದೊಂದಿಗೆ ಉತ್ತಮ ಸಮಯವಿರುತ್ತದೆ. ಮೀನರಾಶಿ ಪೇಸಸ್, ಈ ದಿನವು ನಿಮಗೆ ಸಮಯವನ್ನು ನೀಡುತ್ತದೆ. ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯ ಅನುಭವವಾಗಿದೆ. ನೀವು ಕೈಗೊಳ್ಳುವ ಕಾರ್ಯಗಳಲ್ಲಿ ಯಶಸ್ಸು ಕಾಣಬಹುದು. ನಿಮ್ಮ ಕೆಲಸಗಳಲ್ಲಿ ಉತ್ತಮ ಫಲಿತಾಂಶಗಳು ಬರಲಿವೆ.